ಮಖ ಚೆನ್ನಾಗಿ ಕಾಣ್ಬೇಕು ಇದಕ್ಕೆ.
Hi friends, welcome to Hallikar Madhyama YouTube channel. ಈಗ ನೋಡ್ತಾ ಇರೋ ಎತ್ತಿನ ಸೀನಪ್ಪ ಅವ್ರದ್ದು ಎತ್ತುಗಳು. ಸೊ 5-6 ಪೇರ್ ಅವೆ. ಸೊ ಎಲ್ಲರದ್ದು ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ, ವಿಡಿಯೋ ಕೊನೆವರೆಗೂ ನೋಡಿ. ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಎತ್ತನ್ ಸೀನಪ್ಪ ಅಂತ ಹೇಳಿ.
ಎತ್ತಿನ ಸೀನಪ್ಪ.
ಹಾಂ, ಮಂಡ್ಯ.
ಯಾವ ಊರು? ಮಂಡ್ಯ ಕಲ್ಲಳ್ಳಿ ಅಲ್ಲ, ಗಾಂಧಿನಗರ.
ಇಲ್ಲ, ಗಾಂಧಿನಗರ 3ನೇ ಕ್ರಾಸು.
ನಿಮ್ಮ ಎಷ್ಟು ಎತ್ತುಗಳವೆ ಇಲ್ಲಿ?
ಇಲ್ಲಿ ನಮ್ಮವು 4 ಜೊತೆ ಅವೆ.
4 ಜೊತೆ,
ಹಾಂ, 4 2 6 ಜೊತೆ ಅವೆ.
6 ಜೊತೆ ಇದ್ದಾವೆ.
ಹಾಂ ಹಾಂ
ಅಂದರೆ ಎಲ್ಲರದ್ದು ಕಂಪ್ಲೀಟ್ ಡೀಟೇಲ್ಸ್ ಕೊಡಿ. ಅಂದರೆ ಏನು ಅಲ್ಲಾಗವೆ, ವಯಸ್ಸು, ಅದು ಬೆಲೆ ಏನು ಎಲ್ಲ.
ಹಾಂ ಹ್ಞೂ
ಈಗಿರೋ ಹಿಡ್ದ ಎತ್ತು ಇವು ಏನು ಬೆಲೆ ಆಗವೆ?
ಇವು 5 ಲಕ್ಷ.
5 ಲಕ್ಷ.
ಹಾಂ, ವಯಸ್ಸು ಆರಲ್ಲು.
ವಯಸ್ಸು 6ರಲ್ಲಿ ಈಗ.
ಆರಲ್ಲು.
ಅಂದರೆ ಇವೆಲ್ಲ ನೀವು ಬೇರೆ ಕಡೆಯಿಂದ ತಂದಿರೋವು.
ಅಲ್ಲ, ಹೊರಗಡೆಯಿಂದ ಈಗ ಇದರಿಂದ ಘಾಟಿ ಸುಬ್ರಹ್ಮಣ್ಯದಿಂದ ಹಾಕೊ ಬಂದೀವಿ. ಸಬ್ಲಮ್ ಜಾತ್ರೆ, ಆ ಜಾತ್ರೆಗಳಲ್ಲೆಲ್ಲ ತಗೊಂಡ್ಬಂದಿರೋದು ನಾವು.
ಅಂದರೆ ಬೇರೆ ಕಡೆ ಯಾವ್ಯಾವ ಸೆಲೆಕ್ಟ್ ಮಾಡ್ತೀರಿ, ನಿಮಗೆ ಬೇಕಾದಂಥ ಎತ್ತುಗಳು ತಗೊಳ್ತೀರಿ.
ಹೌದು ಹೌದು ಹೌದು, ನಾವು ಬೇಕಾದ ಎತ್ಕೊಂಡು ತಗೊಳ್ತೀವಿ.
ಅಂದರೆ ಎಲ್ಲ ಕಾಂಪಿಟೇಷನ್ಗಾಗಂತ ಎತ್ತುಗಳು.
ಹೌದು, ಎಲ್ಲ ಕಾಂಪಿಟೇಷನ್. ನಾವು ಇವತ್ತಿಂದೆಲ್ಲ ನಾವು ಸುಮಾರು ಈಗ ನಾವು ಇಲ್ಲಿ ಹೇಳೋದಕ್ಕಿಂತ ನನ್ನ ಮನೇಲಿ ಪ್ರಶಸ್ತಿ ಪತ್ರ ಒಂದು 50 ವರ್ಷದಿದೆ. 50 ವರ್ಷದಿದೆ ನನಗೆ.
50 ವರ್ಷದಿಂದ ಅವಾಗಿಂದ ಕಟ್ತಿದ್ದೀರ.
ಈಗ ನನಗೆ 78 ವರ್ಷ.
ಅಂದರೆ ಎಷ್ಟು ವರ್ಷದಿಂದ ಸ್ಟಾರ್ಟ್ ಮಾಡಿದ್ರಿ ನೀವು ಕಟ್ಟೋಕ್ಕೆ?
ನನಗೆ ನನ್ನ ಎಜುಕೇಷನ್ನು 7th standard ಅಂದರೆ 7ನೇ ಕ್ಲಾಸು ಅವತ್ತೇ ನಾನು ಶುರು ಮಾಡಿದೆ. ಅಲ್ಲಿಗೆ 12 ವರ್ಷ ನನಗೆ.
ಒಂದು 12 ವರ್ಷದ ಹುಡುಗನಿಂದ ಸ್ಟಾರ್ಟ್ ಮಾಡಿದ್ದೀರ.
ಆ 12 ವರ್ಷದ ಹುಡುಗನಿಂದ
ಅಂದರೆ ಅವಾಗಿಂದನೂ ಕಾಂಪಿಟೇಷನ್ ಎತ್ತುಗಳೇ.
ಕಾಂಪಿಟೇಷನ್, ಅವತ್ತಿಂದ ಇವತ್ತು ಗಂಟಲು ಕಾಂಪಿಟೇಷನಲ್ಲೇ ಇವ್ನಿ ನಾನು.
ಅಂದರೆ ಇವು ಎಲ್ಲಾರು ಕಾಂಪಿಟೇಷನ್ಗೆ ಬಿಟ್ಟಿದ್ದೀರಾ?
ಬಿಟ್ಟಿವಿ ಈಗ ಕಾಂಪಿಟೇಷನ್ಗೆ ಈಗ ಹೋಯ್ತವೆ. ಫಸ್ಟು ಈಗ ನಮಗೆ ಮುಡುಕ್ತಾರೆ ಜಾತ್ರೆ.
ಫಸ್ಟ್ ಮುಡುಕ್ತಾರೆ, ಅದಾದಮೇಲೆ ಬೇಬಿ.
ಹಾಂ, ಅದಾದಮೇಲೆ ನಮಗೆ ಬೇಬಿ ಆದಮೇಲೆ ಸಿಹಳಿ
ಅಂದರೆ ಇವು 3 ಜಾತ್ರೆ ಮಾಡ್ತೀರಿ ನೀವು?
3, ಆಮೇಲೆ ಮಾಗಡಿಗೆ ಹೋಯ್ತೀವಿ. ಹಾಂ, ಒಂದು ಸಾರಿ 97ನೇ ಇಸ್ವಿಲಿ ಜ್ಯೋತಿ ರೆಡ್ಡಿಯವ್ರು MLA ಆಗಿದ್ದರು.
ಮಾಗಡಿಗೆ ಹೋಯ್ತೀರಿ.
ಆಗ ನಾನು ಇದ್ರಸ್ವತ್ತಕ್ಕೆ ಹೋಗಿದ್ದೆ. ಅಲ್ಲೊಂದು ಪ್ರೈಸ್ ಕೊಟ್ಟರು ಅವರು. ಹಿಂಗೆ ಆಗ ವಯಸ್ಸು ನನಗೆ ಚೆನ್ನಾಗಿತ್ತು ನೋಡ್ರಿ.
ಅಂದರೆ ಅವಾಗ ಹೊರಗಡೆ ಎಲ್ಲ ಹೋಯ್ತಿದ್ರಿ.
ಹಾಂ, ಗೋರಿ ಇದ್ಕೋಗಿದ್ದೆ ನಾನು ಇದ್ರಸ್ವತ್ತಕ್ಕೆ. ಜ್ಯೋತಿ ರೆಡ್ಡಿ MLA ನನಗಿನ್ನೂ ಜ್ಞಾಪಕ. ಅವ್ರು ನೋಡ್ರಿ ಮಂಡ್ಯದ ಗೌಡ ಹೆಂಗೆ ಎತ್ತ ಹಿಡ್ಕೊಬಂದ, ಆಗ ಇಷ್ಟ ಆಗ್ಲಿಕ್ಕೆ ನಿಂತಿದ್ದೆ ನಾನು ಅವತ್ತು 97.
ಅಂದರೆ ಅವಾಗಿಂದನೂ ಕಾಂಪಿಟೇಷನ್ ಮಾಡಿ ಪ್ರೈಸ್ ಪಡೆದಿದ್ದೀರ.
ಆ ಹೌದು ಹೌದು, ಗೋಲ್ಡು ಪ್ರೈಜು ಕ್ಯಾಶು ಎಲ್ಲನೂ ಪಡೆದೀನಿ.
ಅಂದರೆ ಇವಕ್ಕೆಲ್ಲ ಏನೇನು ಮೇವು ಕೊಡ್ತೀರಿ ನೀವು?
ಈ ಮೇವು ಇವಕ್ಕೆ ಹಾಲು, ರವೆ, ಬೆಣ್ಣೆ, ತಿಂಡಿ, ಅಲ್ಜೋಳ, ಬೂಸ, ರವೆ ಬೂಸ, ಗೋಧಿ ಬೂಸ, ಹಿಂಡಿ, ಕಡಲೆ ಒಟ್ಟು, ಕಡಲೆಪುರಿ ಇವೆಲ್ಲ ಕೊಡ್ತೀವಿ.
ಇವೆಲ್ಲ ಕೊಡ್ತೀರಿ ತಿಂಡಿ. ಹುಲ್ಲಲ್ಲಿ ಏನೇನು ಕೊಡ್ತೀರಿ?
ಹುಲ್ಲಲ್ಲಿ ನೆಲ್ಲುಲ್ಲು, ರಾಗಿ ಹುಲ್ಲು, ಹುಳ್ಳಿಕಾಯಿ.
ಹುಳ್ಳಿಕಾಯಿ ಕೊಡ್ತೀರಿ.
ಹಾಂ, ಹುಳ್ಳಿಕಾಯಿ ಇಲ್ಲಿ ಅಲ್ಲೇ ಅದೇ ನೋಡಿ.
ಅಂದರೆ ಅದು ಕೊಡೋದ್ರಿಂದ ತುಂಬ ಸ್ಟ್ರೆಂತ್ ಬರ್ತದೆ.
ಹೌದು ಹೌದು ಹೌದು, ಹುಳ್ಳಿಕಾಯಿ ಈಗ ಹಿಂದೆ ಎಲ್ಲ ನಮ್ಮ ತಾತಿಯರ ಕಾಲದಲ್ಲಿ, ನಮ್ಮ ತಂದೆಯರ ಕಾಲದಲ್ಲಿ ಹುಳ್ಳಿಕಾಳು ಮುದ್ದೆ ಅಂದರೆ ಹುಳ್ಳಿಕಾಳು ಮುದ್ದೆ. ದೇವೇಗೌಡರು ಅಂತವ್ರೆ ಅದು ಉಂಡಿ ಇನ್ನೂ ನೋಡಿ ಲೆಕ್ಕ ಹಾಕ ಈಗ ಎಷ್ಟು ವರ್ಷ ದೇವೇಗೌಡರಿಗೆ.
ಅಂದರೆ ಈ ಮುದ್ದೆ ಮತ್ತು ಹುಳ್ಳಿಕಾಳು ಇವೆಲ್ಲ ತಿನ್ನೋದ್ರಿಂದ ತುಂಬ ಸ್ಟ್ರೆಂತ್ ಬರ್ತದೆ.
ಹೌದು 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 ಹೌದು, ಖಂಡಿತ ಎಲ್ಲದಕ್ಕೂ ಅಷ್ಟೇ, ಮನ್ಸನ್ಗೂ ಅಷ್ಟೇ, ಅದು ಅಷ್ಟೇ.
ಎತ್ತುಗಳಿಗಾದ್ರೂ ಅಷ್ಟೇ.
ಸುಮ್ಮನೆ ಈಗೇನೋ ಬಾಯಿ ರುಚಿಗೆ ಮಾತಾಡ್ತಾರೆ ಅಷ್ಟೇ, ಏನು ಅದೇನು ಉಪಯೋಗ ಇಲ್ಲ, ಆರೋಗ್ಯ ಕೆಡ್ತದೆ ಅದು.
ನೀನು.
ಅದಕ್ಕೆ ಹಳೆ ಕಾಲದಲ್ಲೆಲ್ಲ 100 100 ವರ್ಷ ಬದುಕ್ತಿದ್ರು.
ಹೌದು, ಉಪ್ಪೆಸರು ಹಸಿ ಕಲ್ ಮೇಲೆ ಅರ್ದು ಎಲ್ಲ ನಮ್ಮ ತಾಯಿ, ನಮ್ಮ ಅಜ್ಜಿ ಎಲ್ಲ ಮಾಡಿ ಇಕ್ಕ ಘಮ ಘಮ ಅನ್ನೋದು ಹುಳ್ಳಿಕಾಳು ಹಾಕ್ಬಿಟ್ಟು. ಈಗೆಲ್ಲ ನಾವೀಗ ಈಗ ಯಾರೂ ಇಲ್ಲ.
ಈಗೆಲ್ಲ ಯಾರೂ ಅದು ಮಾಡಲ್ಲ.
ಈಗ ನಮ್ಗೆ ಅದೇ ಇಷ್ಟ. ಏನಾರು ನಾವು ಬಸವಣ್ಣ ಹಿಡ್ದೀವಿ, ಅಚ್ಚುಕಟ್ಟಾಗಿ ಸೊಪ್ಪು ಹುಳ್ಳಿಕಾಳು ಬೇಳೆ ಹಾಕ್ಬಿಟ್ಟು ಮುದ್ದೆ ಕೊಟ್ಬಿಟ್ರೆ ನಮ್ಗೆ ಅದೇ ಇಷ್ಟ. ಉಪ್ಪೆಸ್ರು ಖಾರ.
ಆದರೆ ಅದಕ್ಕೆ ಈಗಲೂ 78 ವರ್ಷ ಆದರೆ ಹಿಂಗೆ ಇದ್ದೀರ.
78 ವರ್ಷ. ಹೌದು. ಈಗ ನೆಕ್ಸ್ಟ್ ಮಂತು ಶಿವರಾತ್ರಿ 10/3/47 ಬಂದರೆ 10/3 1947 79 ಕಾಲು ಹಾಕ್ತೀನಿ.
79 ವರ್ಷಕ್ಕೆ.
79 ಕಾಲು ಹಾಕ್ತೀನಿ.
ಸರ್, ಇನ್ನು ಬೇರೆ ಎತ್ತುಗಳ ಹತ್ರ ಬನ್ನಿ.
ಹಾಂ
ಹೌದು,
ಹಾಂ.
ನೋಡಲ್ಲ ಸ್ನೇಹಿತರೆ, ಎಷ್ಟು ವರ್ಷದಿಂದ ಸಾಕ್ತಿದ್ದಾರೆ ಅಂತ. 50 ವರ್ಷದಿಂದನೂ ಸಾಕ್ತಿದ್ದಾರೆ. ಸೊ ಎಲ್ಲ ಒಳ್ಳೊಳ್ಳೆ ಎತ್ತುಗಳು, ದೊಡ್ಡ ಎತ್ತುಗಳೇ.
ಇದು ಒಂಟಿ ಒಂಟಿ 3 ಲಕ್ಷ ರೂಪಾಯಿಗೆ ತಗೊಂಡಿರೋದು ಇದನ್ನು.
ಇದು ಒಂಟಿ ಇದು. ಅಂದರೆ ಇದು ಏನೆಲ್ಲಾಗೈತೆ ಇದು?
ಇದು ಆರಲ್ಲಿ ಈಗ ಒಂದು ಒಚ್ಚಾರಿ ಕೆಡಗೈತೆ.
ಅಂದರೆ ಒಂದಲ್ಲಿ ಬೀಳ್ತಾ ಇದೆ.
ಒಂದಲ್ಲೂ ಆರಲ್ಲಿಗೆ ಒಂದು ಕೆಡಗೈತೆ.
ಅಂದರೆ ನೆಕ್ಸ್ಟ್ ಇದಕ್ಕೆ ಕೂಟ ಮಾಡಿದ್ರೆ ದೊಡ್ಡ ಎತ್ತು
ಕೂಟ ಮಾಡಿದ್ರೆ ಒಂದು ಈಗ 3 ಲಕ್ಷ ಅಂದರೆ ಒಂದು 8 ಲಕ್ಷಕ್ಕೆ ಮಾರ್ತೀನಿ.
8 ಲಕ್ಷಕ್ಕೆ.
8 ಲಕ್ಷಕ್ಕೆ ಮಾರ್ತೀನಿ.
ಅಂದರೆ ತುಂಬ ಚೆನ್ನಾಗೈತೆ ಎತ್ತು.
ಓ ಹೌದು ಹೌದು ಹೌದು. ಆಮೇಲೆ ಎಲ್ಲ ನಾವು ಕಬ್ಬಿನ ಗಾಡಿ ಹೊಡೆದು ನಮ್ಮ ಮಂಡ್ಯದ ಹಳ್ಳಿಲಿ ನಾವೇನು ಅಂದರೆ ಕಬ್ಬಿನ ಗಾಡಿ, ಏಟು, ಭತ್ತ ಇವೇ ಜಾಸ್ತಿ ಏಟ್ ತಿಂದು ನೋಡಿ ಹೆಗಲ್ ನೋಡಿ ಹೆಂಗಾಗಿದೆ.
ಅಲ್ಲ, ಹೆಗಲು ನೋಡ್ರೆ ಗೊತ್ತಾಯ್ತದೆ, ಎಲ್ಲ ಉಜ್ಜ ಆಯ್ತದು.
ಹಾಂ ಮತ್ತೆ ಹಾಂ
ಅಂದರೆ ಇವೆಲ್ಲ ಕೆಲಸನೂ ಮಾಡ್ತೀರಿ ನೀವು?
ಕೆಲಸನೂ ಮಾಡ್ತೀವಿ ನಾವು. ಕೆಲಸ ಮಾಡದೆ ನಾವು ಯಾವತ್ತೂ ಕುಂಡ್ರಸ್ಕೋದಿಲ್ಲ. ಹಾಂ, ಸೋಕಿ ಮಾಡೋ ಆಗ ಒಂದು ತಿಂಗಳು ನಾವು ಆಗ ಲಾಳ ಕೇಳಿಸ್ಬಿಟ್ಟು ಊರು ಕಡಿಸ್ಬಿಟ್ಟು ಬಿಟ್ಬಿಡ್ತೀವಿ.
ಅಂದರೆ ಶೋಕಿ ಟೈಮಲ್ಲಿ ಶೋಕಿ ಮಾಡ್ತೀರಿ, ಕೆಲಸ ಟೈಮಲ್ಲಿ ಕೆಲಸ, ಇನ್ನು ಮಿಕ್ಕ ಟೈಮೆಲ್ಲ ಕೆಲಸ.
ಎಲ್ಲ ಕೆಲಸ ಮಾಡ್ತೀವಿ. ಕೆಲಸ ಇದೆ, ಕೆಲಸ ಇದೆ.
ಇದು ಎಲ್ಲಿಂದ ತಂದ್ರಿ ಇದು?
ಯಾವ್ದನ್ನ ಇದರಿಂದ ಅದು ಹಾಕಬಂದು ಘಾಟಿ ಸುಬ್ರಹ್ಮಣ್ಯದಿಂದ.
ಘಾಟಿಯಿಂದ.
ಹ್ಞೂ, ಘಾಟಿ ಸುಬ್ರಹ್ಮಣ್ಯದಿಂದ.
ಈ ಎತ್ತಕ್ಕೆ ಬನ್ನಿ ಇವಾಗ. ನೋಡಿ ಸ್ನೇಹಿತರೆ, ಇವ್ರ ಹತ್ರ 6 ಜೊತೆ ಇದ್ದಾವೆ. ಸೊ ಎಲ್ಲ ಒಂದಕ್ಕೊಂದು ಟಾಪ್ ಎತ್ತಿವು. ನೋಡೋದು ಹೆಂಗಿದಾವೆ ಅಂತ. ಎತ್ತಿನ ಸೀನಪ್ಪ ಅಂದರೆ ತುಂಬ ವರ್ಷದಿಂದ ಫೇಮಸ್ಸು. ಸರ್, ಇವು ಏನು ಏಜ್ ಆಗೋವಕ್ಕೆ?
ಇವಕ್ಕೆ ಇವಾಗ ಎಲ್ಲ ಒಂದು 6 ವರ್ಷ ಅಷ್ಟೇ.
6 ವರ್ಷ. ಅಂದರೆ ಇವು ಕೂಡ ಕಾಂಪಿಟೇಷನ್ ಮಾಡವೆ.
ಎಲ್ಲ ಕಾಂಪಿಟೇಷನ್ ಮಾಡುತ್ತೆ ನಮ್ಮ ತನ್ನ ಹತ್ರ. ಇಲ್ಲಿ ಕೆಟ್ಟಾಕಿರೋ ಓರಿ ಎಲ್ಲ ನಮ್ಮ ಕಾಂಪಿಟೇಷನ್ಗೆ ಹೋಗವು.
ಅಂದರೆ ಇವಕ್ಕೇನು ಬೆಲೆ ಆಗೈತೆ?
ಇವು 4 ಲಕ್ಷ ಚಿಲ್ಲರೆ.
4 ಚಿಲ್ಲರೆ.
ಹ್ಞೂ, 4 ಚಿಲ್ಲರೆ.
ಇವಕ್ಕೂ ಅದೇ ಮೇವು ಕೊಡ್ತೀರಿ?
ಎಲ್ಲ ಮೇವೆಲ್ಲ ಒಂದೇನೆ. ಅಂದರೆ ಅವ ಬೇಟ್ಗೆ ಈಗ ಕೂದಲು ಹಸಿರು ಬಂದಾಗ ಅವಕ್ಕೆ ಏನು ಮಾಡ್ತೀವಿ, ಒಳ್ಳೆ ಇದನ್ನ ತಿಂಡಿ ಕೊಡ್ತೀವಿ, ಕಲರ್ ಬರ್ತವೆ.
ಅಂದರೆ ಕಲರ್ ಬರೋಕ್ಕಷ್ಟೇ ಸ್ವಲ್ಪ ಏನಾದ್ರು ಚೇಂಜ್ ಮಾಡ್ತೀರಿ,
ಅದೇ ಕಲರ್ ಕಮ್ಮಿ ಇದ್ದರೆ ಚೇಂಜ್ ಮಾಡ್ತೀವಿ.
ಇಲ್ಲ ಅಂದರೆ ಮಾಮೂಲಿ ತಿಂಡಿನೇ.
ಮಾಮೂಲಿ ತಿಂಡಿ
ಅಂದರೆ ಇವು ಕೂಡ ಹೊರಗಡೆ ತಂದಿರವೆ.
ಎಲ್ಲ ಹೊರಗಡೆ ಇವೆ. ಇವು ಇದ್ರ ಸಪ್ಲಮ್ಮು, ಬ್ರಿಟಿಷ್ ಸಪ್ಲಮ್ ಇವು.
ಇವು ಸಪ್ಲಮ್ದು
ಆ ಸಪ್ಲಮ್ಮು ಈಗ ಅವೇ ಫಸ್ಟ್ ಜಾತ್ರೆ ಘಾಟಿ ಸುಬ್ರಹ್ಮಣ್ಯ ಆದ್ಮೇಲೆ ಸಪ್ಲಮ್ ನಡೀತು. ಆಮೇಲೆ ಐನಗುಡಿ, ಬಸವನಗುಡಿ.
ಅಲ್ಲಿ ನೀವು ತಗೊಂಡಿದ್ದೀರ. ನೋಡಿ ಸ್ನೇಹಿತರೆ, ಈ ಎತ್ತುಗಳು ಕೂಡ ತುಂಬ ದೊಡ್ಡ ಸೈಜ್ ಅವೆ. ಸರ್, ಇವು ಏನಲ್ಲಲ್ಲ ಇವು?
ಇವು ಮೊಳೆಗೆ ಮೊಳೆ ಮೊಳೆ.
ಅಂದರೆ ಕಡೆ.
ಹಾಂ, ಈಗ ಮತ್ತೆ ಒಂದೊಂದಲ್ಲಿ ಕೆಡ್ಗವೆ.
ಇವು ಏನು ಬೆಲೆ ಆಗವೆ?
ಇವು 6 ಲಕ್ಷ, 6,60,000.
6,60,000.
60,000.
ಇವೆಲ್ಲ ಇಲ್ಲಿ ಕಾಂಪಿಟೇಷನ್ಗೆ ಬಂದಿರೋದು ಅಥವಾ ಸುಮ್ಮನೆ ಶೋಕಿಗ?
ಕಾಂಪಿಟೇಷನ್ ಬಂದಿವೆ, ಕಾಂಪಿಟೇಷನ್ನು ಶೋಕಿ ಎರಡೂ ಇದೆ.
ಅಂದರೆ ಕಾಂಪಿಟೇಷನ್ಗೆ ಬಿಡ್ತೀರಿ? ಎರಡೂ ಇಲ್ಲೇ ಸೇಲಿಗೆ ಬಂದರೆ ಸೇಲ್ಗೂ ಕೊಡ್ತೀರಿ?
ಹೌದು, ಬಂದರೆ ಕೊಡ್ತೀವಿ, ಬರಲಿಲ್ಲ ಅಂದರೆ ಕಾಂಪಿಟೇಷನ್ ಮಾಡ್ಕೊಂಡು ನಮ್ಮ ಊರಿಗೆ ಹಾಕೊಂಡು ಹೋಗ್ತೀವಿ.
ನೆಕ್ಸ್ಟ್ ಇರೋ ಜಾತ್ರೆಗಳಿಗೆ ಹಾಕ್ತೀರಿ ಇವು?
ನೆಕ್ಸ್ಟ್ ಜಾತ್ರೆ ಈಗ ನೆಕ್ಸ್ಟು ಈಗ ಬರೋದು ನೆಕ್ಸ್ಟ್ ಏನಪ್ಪ ಅಂದರೆ ಈಗ ಇದು ಸಿದ್ಧಗಂಗೆ ಇದೆ,
ಸಿದ್ಧಗಂಗೆ.
ಸಿದ್ಧಗಂಗೆ ಇದೆ, ಬೇಬಿ ಬೆಟ್ಟ ಇದೆ, ಸುಗ್ರಳ್ಳಿ ಇದೆ. ಎಲ್ಲೆಲ್ಲಿ ಜಾತ್ರೆ ಆಯಿತು ಅಲ್ಲೆಲ್ಲ ಹಾಕೊಂಡು ಹೋಗ್ತೀವಿ.
ಅಂದರೆ ಅಷ್ಟು ಶೋಕಿ ನಿಮಗೆ ಇರೋದು.
ಹಾಂ, ಭಾರಿ ಶೋಕಿ, ಭಾರಿ ಶೋಕಿ, ಭಾರಿ ಶೋಕಿ. ನಾವು ಹೇಳೋದಕ್ಕಿಂತ ಪ್ರಶಸ್ತಿ ಪತ್ರ ಹೇಳ್ತದೆ.
ಅಂದರೆ 50 ವರ್ಷದಿಂದ ತಗೊಂಡಿದ್ದೀರಿ.
ಹಾಂ, 50 ಪ್ರಶಸ್ತಿ ಈಗ ಅಲ್ಲಿ ರೆಡಿ ಇದೆ. ಬೇಬಿ ಬೆಟ್ಟದಲ್ಲಿ ಗೋಲ್ಡು, CLDಲಿ ಗೋಲ್ಡು, ಗೋಲ್ಡ್ ಕೊಟ್ಟವ್ರೆ ಅಲ್ಲೆಲ್ಲ.
ಅಂದರೆ
ಹೇಮಗಿರಿಲಿ ಗೋಲ್ಡ್ ಕೊಟ್ಟವ್ರೆ.
ಈ ಜಾತ್ರೆಯಲ್ಲಿ ಏನು ಕೊಡ್ತಾರೆ?
ಈ ಜಾತ್ರೆಯಲ್ಲಿ ಪತ್ರ, ಪ್ರಶಸ್ತಿ ಪತ್ರ, ಒಂದಷ್ಟು ದುಡ್ಡು ಇಷ್ಟು ಅಂತ ಅಮೌಂಟು.
ಅಂದರೆ ಕ್ಯಾಶ್ ಕೊಡ್ತಾರೆ. ಈ ಎತ್ಗಳ ಹತ್ರ ಬನ್ನಿ ಸರ್. ಇವು ಏನಲ್ಲಗವೆ ಇವು?
ಇವು ಎರಡಲ್ಲು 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 ಎರಡಲ್ಲು.
ಈಗ ಎರಡಲ್ಲಿ ಕರ. ಇವೇನು ಬೆಲೆ ಆಗವೆ?
ಇವು 4,60,000 ಆಗವೆ.
ಇವು 4,60,000.
ಎರಡಲ್ಲು
ಅಂದರೆ ಇವೆಲ್ಲ ಇನ್ನೂ ಕೆಲಸ ಮಾಡಿಲ್ವಾ?
ಮಾಡವೆ ನೋಡಿ ಇವೆಲ್ಲ.
ಇವು ಮಾಡಿದಾವ?
ಹಾಂ, ಚೆನ್ನಾಗಿ ಮಾಡವೆ ಕೆಲಸ.
ಅಲ್ಲ, ಇವಿನ್ನೂ ಈಗ ಚಿಕ್ಕರ್ಗಳು,
ಚಿಕ್ಕರಾದರೂ ಕೆಲಸ ಮಾಡವೆ.
ಇವು ಕೆಲಸ ಮಾಡ್ತವೆ.
ನಿಮಗೆ ಈಗ ಅನುಮಾನ ಆದರೆ ನಾವು ಗಾಡಿ ಕಟ್ಟೇ ತೋರಿಸ್ತೀವಿ ಇಲ್ಲ.
ಅಂದರೆ ಒಟ್ನಲ್ಲಿ ನಿಮ್ಮ ಹತ್ರ ಯಾವ ಶೋಕಿ ಎತ್ತಾದರೂ ಕೆಲಸ ಮಾಡೇ ಮಾಡ್ತೀರಿ.
ನಾವು ಬಿಡುವುದಿಲ್ಲ, ನಾವು ಯಾವ ಸೋಕಿ ಎತ್ತಾದರೂ ಕೆಲಸ ಬಿಡುವುದಿಲ್ಲ.
ಅಂದರೆ ಸ್ವಲ್ಪ ಕಡಿಮೆ ಮಾಡ್ತೀರಿ ಇವತ್ತರಲ್ಲಿ,
ಈಗ ಇವು ಸ್ವಲ್ಪ ಅವಕ್ಕೆ ತಕ್ಕಾಗಿ ಸ್ವಲ್ಪ ಕೆಲಸ ಅವಕ್ಕೆ ದೊಡ್ಡ ಬರ್ತಿ ಹಾಕ್ತೀವಿ. ಅವಕ್ಕೆ ಈಗ ಒಂದು 4 ಟನ್ ಕಬ್ಬು ತುಂಬ್ತೀವಿ.
ಇವಕ್ಕೆಲ್ಲ ಕಡಿಮೆ.
ಇವಕ್ಕೆಲ್ಲ ಕಮ್ಮಿ, ಎಳೆ ಪದಾರ್ಥ ಅಲ್ವಾ, ಇವಕ್ಕೆಲ್ಲ 1.5 ಟನ್ನು 2 ಟನ್ನು. ಹಾಂ,
ಬನ್ನಿ ಅಣ್ಣ, ಆ ಎತ್ತತ್ರ ಬಂದ್ಬಿಡಿ, ಕೊನೆ ಎತ್ತು. ನೋಡಿ ಸ್ನೇಹಿತರೆ, ಇಲ್ಲೂ ಕೂಡ ನೋಡ್ಬೋದು Bandur ಟಗರು. ಸೊ Bandur ಟಗರು ಕೂಡ ಅಷ್ಟೇ ಫೇಮಸ್ಸು. ಸೊ ಹಾಗಾಗಿ Bandur ಟಗರು ಕೂಡ ಕಟ್ತಾರೆ ಇವರು ಎತ್ತುಗಳ ಮಧ್ಯದಲ್ಲಿ. ಸರ್, ಇವು ಏನಲ್ಲ ಇವು?
ಇದು ನಾಲ್ಕಲ್ಲು, ನಾಲ್ಕಲ್ಲು, ಇದು ಆರಲ್ಲು, ಆರಲ್ಲು ಒಳ್ಳೆ ಸೈಜು.
ಅಂದರೆ ನಾಲ್ಕಲ್ಲೋ ಆರಲ್ಲಿದ್ದಾವೆ, ಬಟ್ ಒಳ್ಳೆ ಸೈಜ್ ಎತ್ತು. ಇವಕ್ಕೇನು ಬೆಲೆ ಆಗವೆ?
ಇದು 120 ಆಗ್ತೆ, 120 ಆಗ್ತೆ.
ಅಂದರೆ ಈಗ 120 ಹಾಕಿದ್ದಾರೆ.
ಇದು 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 ಒಂದೇನೆ 3,50,000.
3,50,000 ಇದು.
ಇದೊಂದು, ಇದು 2,10,000.
ಇದು
ಹಾಂ
2,10,000. ಅಂದರೆ ಅದು ಮೊದಲೇ ಇತ್ತು ಅನ್ಸುತ್ತೆ ನಿಮ್ಮ ಹತ್ರ.
ಹಾಂ, ಇಲ್ಲ ಈಗ ಎಲ್ಲ ಈಗ ತಂದವೆ ಎಲ್ಲ ಈ ಜಾತ್ರೆ ಸೋಕಿಗೋಸ್ಕರನೇ ತಂದದ್ದು ನಾವೆಲ್ಲ.
ಎರಡು ಈಗ ತಗೊಂಡದ್ದು. ಅಂದರೆ ಮನೇಲಿ ಕೂಡ ಒಂದು ಎರಡು ಜೊತೆ ಇರ್ತವೆ.
ಇರ್ತವೆ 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 ಇರ್ತವೆ.
ಅಂದರೆ ಈಗ ನಿಮ್ಮ ಮಂಡ್ಯಕ್ಕೆ ನಿಮ್ಮ ಮನೆಗೆ ಬಂದರೂ ಕೂಡ ಎತ್ತು ಕೊಡ್ತೀರಿ ನೀವು?
365 ದಿನ ನಮ್ಮ ಮನೇಲಿ ಓರಿ ಇಲ್ಲದೆ ನಾವು ಇರುವವರೇ ಅಲ್ಲ.
ಅದೇ ನೋಡಿದ್ದೀನಿ, ಎರಡು ಎರಡು ಜೊತೆ ಅಂತ ಇರ್ತವೆ.
ಹಾಂ ಹಾಂ ಖಂಡಿತ.
ಗಾಂಧಿನಗರ 3ನೇ ಕ್ರಾಸ್.
3ನೇ ಕ್ರಾಸು ಎತ್ತನ್ ಸೀನಪ್ಪ ಅಂತೇಳಿ.
ಎತ್ತೊಂದು ಸೀನಪ್ಪ ಅಂದರೆ ಯಾರು ಹೇಳ್ತಾರೆ.
ಹೌದು. ಆಮೇಲೆ ಅಲ್ಲಿ ಬಂದು ನೋಡಿದ್ರು ನೀವು ಗೊತ್ತಾಗಬೇಕು, ದೇವೇಗೌಡರು ನನಗೆ ಪ್ರೈಸ್ ಕೊಟ್ಟವ್ರೆ, ಪ್ರಧಾನಿ.
ಅಂದರೆ ಆವಾಗಲೇ 1990ಸಲ್ಲೇ,
ಇದೆ ಫೋಟೋ ಇದೆ. ಹೌದು ಹೌದು ಹೌದು. ಆಮೇಲೆ SM Krishna ಅವರು 2001ರಲ್ಲಿ ಆಲ್ ಇಂಡಿಯಾ ಕ್ಯಾಟಲ್ ಶೋಗೆ ಹೋಗಿದ್ದೆ. All India cattle show SM Krishna.
ಅಂದರೆ ಇಡೀ ಇಂಡಿಯಾಕ್ಕೆ.
ಹಾಂ, ಆಲ್ ಇಂಡಿಯಾ ಕ್ಯಾಟಲ್ ಶೋಗೆ ಹೋಗಿದ್ದೆ 2001ರಲ್ಲಿ. SM Krishna ಅವರು ನನ್ನ ಎತ್ತಿಡ್ಕೊಂಡು ನಿಂತವ್ರೆ, ಪ್ರೈಸ್ ಕೊಟ್ಟವ್ರೆ.
ಅಂದರೆ ಅವಾಗಿಂದನೂ ಕಾಂಪಿಟೇಷನ್ ಮಾಡಿದ್ದಾರೆ
ಹಾಂ, ಅವಾಗಿಂದಲೂ ಕಾಂಪಿಟೇಷನ್. 96ರಲ್ಲಿ ಬಚ್ಚೇಗೌಡರು ಪಶುಪಾಲನೆ ಮಿನಿಸ್ಟರ್ ಆಗಿದ್ದರು, ಆಗಲೂ ಕೊಟ್ಟವ್ರೆ ಬಚ್ಚೇಗೌಡರು. ಇದೇ ಮುಡುಕ್ತೋರಲ್ಲಿ ಕೊಟ್ಟವ್ರೆ.
ಇಲ್ಲೇ.
ಹಾಂ, 96. ಯಾಕೆಂದರೆ ಪ್ರಶಸ್ತಿ ಪತ್ರ ಇರೋದ್ರಿಂದ ನಿಮಗೆ ಜ್ಞಾಪಕ ಶಕ್ತಿಯಿಂದ ಹೇಳ್ತಾ ಇರೋದು.
ಅದು ಪ್ರೂಫ್ ಅದು. ಅದೇ ಅವೆಲ್ಲ ಅಲ್ಲಿ ಡೇಟ್ ಎಲ್ಲ ಬರೆದಿರ್ತಾರೆ, ಪ್ರೂಫ್ ಇರುತ್ತೆ.
ಆ ಡೇಟೆಲ್ಲ ಇರ್ತದಲ್ಲ, ಆ ಲೆಕ್ಕದ ಮೇಲೆ ನಿಮ್ಗೆ ಏನಪ್ಪ ಅಂದರೆ ಎಲ್ಲನೂ ಆ ಜ್ಞಾಪನ ಶಕ್ತಿ ಮೇಲೆ ಹೇಳ್ತಾ ಇವ್ರಿ. ಆದರೂ ನಮಗೂ ಸ್ವಲ್ಪ ಮರು ಬತ್ತಾದೆ, ಆದರೂ ಏಜ್ ಆಯಿತು, 78 ಅಂದರೆ ಹುಡುಗಾಟನ,
ಅದೇ ಏಜ್ ಆಯ್ತಲ್ಲ, ಆ ವಯಸ್ಸಲ್ಲಿ ಎತ್ತು ಕಟ್ತೀರಲ್ಲ, ಅದು ಖುಷಿ ಪಡಬೇಕು.
ಅದಕ್ಕೋಸ್ಕರ ಅಷ್ಟೇ.
ಸರಿ sir, thank you.
Thank you.